ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ನಡೆಸಲು ಸಾಧ್ಯವಾಗದೇ ಇದ್ದಾಗ ಚನೈನ ದೇವಿ ಶುಗರ್ಸ್ಗೆ ಕೊಟ್ಟಿದ್ರು. ಕಂದಾಯ ಕಟ್ಟದಿದ್ದಾಗ ಸರ್ಕಾರಿ ಫಳ ಅಂತಾಯ್ತು. ರೈತರ ಹೆಸರೇಳ್ಕೊಂಡು ಆಡಳಿತಕ್ಕೆ ಬಂದಿದ್ದೀರಾ, ರೈತರ ಕಣ್ಣೀರು ಅರ್ಥ ಮಾಡಿಕೊಳ್ಳಿ ಎಂದು ಸಂಸದ ಬಿ.ವೈ Raghavendra ಹೇಳಿದ್ರು. ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ವಿರುದ್ಧದ ಹೋರಾಟದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಶುಗರ್ ಫ್ಯಾಕ್ಟರಿ ಮಾಲೀಕರ ಪರ ನಿಲ್ಲದೆ ರೈತರ ಪರ ನಿಲ್ಲಿ.
ಅದರ
ಎಲ್ಲಾ ಕಡೆ ರೈತರು ಸಾಗುವಳಿ ಮಾಡ್ತಿದ್ದಾರೆ. ಕೆಲವು ಕಡೆ ವಾಸದ ಮನೆ ಕಟ್ಟಿದ್ದಾರೆ, ಕೆಲವು ಕಡೆ ಸರ್ಕಾರಿ ಕಚೇರಿ ಇದೆ. ಸರ್ಕಾರಿ ಕಟ್ಟಡ ಕಟ್ಟಲಿಕ್ಕೆ ನಿಮ್ಗೆ ಒಂದು ಕಾನೂನು, ರೈತರು ಮನೆ ಕಟ್ಟೋದಕ್ಕೆ ಮತ್ತೊಂದು ಕಾನೂನು ಇದೆಯಾ ಅಂತ ಪ್ರಶ್ನೆ ಮಾಡಿದ್ರು. ಇದರಲ್ಲಿ ಒಂದ್ ಹೆಜ್ಜೆ ಮುಂದೆ ಹೋದ್ರೂ ನಿಮ್ಮ ಹೆಂಡತಿ ಮಕ್ಕಳಿಗೆ ದೇವರು ಒಳ್ಳೇದ್ ಮಾಡಲ್ಲ. ಸಕ್ಕರೆ ಕಾರ್ಖಾನೆ ಜಾಗದಲ್ಲಿ ನಿರ್ಮಾಣವಾಗ್ತಾ ಇರುವ ಲೇಔಟ್ ನಿರ್ಮಾಣ ಕೈ ಬಿಡಬೇಕು. ಸರ್ಕಾರದ ಪ್ರತಿನಿಧಿಗಳು ಕಣ್ಮುಚ್ಕೊಂಡು ಕೂತಿದ್ದಾರೆ. ನಾನೇನಾದ್ರೂ ಆ ಭೂಮಿ ಬಗ್ಗೆ ಆಸೆ ಪಟ್ಟಿದ್ರೆ ದೇವರು ನೋಡ್ಕೊಳ್ತಾನೆ ಎಂದು ಸಂಸದ ಬಿ.ವೈ Raghavendra ಹೇಳಿದ್ರು.
ಹೈಯರ್ ಕೋರ್ಟಿಗೆ ತಾವು ಮನವಿಯನ್ನ ಸಲ್ಲಿಸಿ ಸರ್ಕಾರ ಕೋರ್ಟಿಗೆ ಮನವಿಯನ್ನ ಅವರು ತಿಳಿಸುವಂತ ಪ್ರಯತ್ನವನ್ನು ಕೂಡ ಮಾಡಬೇಕು. ಎರಡನೇದು, ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಒಕ್ಕಲಿಸುವಂತ ಪ್ರಯತ್ನ ಮಾಡೋದು ಬೇಡ. ಅಲ್ಲಿಂದ ಮನೆಗಳಿಗೆ ಹಕ್ಕುಪತ್ರ ಸಿಗ್ಬೇಕು. ರೈತರು ಈಗಾಗಲೇ form number fifty fifty three ಅರ್ಜಿಯನ್ನು ಕೊಟ್ಟಿದ್ದಾರೆ, ಅವರಿಗೆ ಹಕ್ಕುಪತ್ರ ಕೊಡುವಂತ ಕೆಲಸ ಮಾಡಬೇಕು. ಮತ್ತೆ ಅದೇ ರೀತಿ ಅರಣ್ಯ ಹಕ್ಕು ಸಮಿತಿ ಒಳಗೆ ಏನು ಅರ್ಜಿಗಳನ್ನ ಕೊಟ್ಟಿದ್ದಾರೆ, ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ನ್ಯಾಯವನ್ನು ಕೊಡೋಣ ಕೆಲಸವನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನೈಂಟಿ ಫೋರ್ ಸಿ ಮತ್ತೆ ನೈಂಟಿ ಫೋರ್ ಡಿ ಪ್ರಕಾರ ಏನು ಅರ್ಜಿಯನ್ನು ಕೊಟ್ಟಿದ್ದಾರೆ, ಅವರು ಕೂಡ ನ್ಯಾಯವನ್ನು ಕೊಡಬೇಕು ಅಂತೇಳಿ ಈ ಒಂದು ಮನವಿ ಪತ್ರದಲ್ಲಿದೆ. ದಯಮಾಡಿ ಇದನ್ನ ಗೌರವ ಎ ಸಿ ಅವರು ಇವತ್ತು ಸ್ವೀಕಾರವನ್ನು ಮಾಡ್ಲಿಕ್ಕೆ, ಅರ್ಜಿಯನ್ನು ಸ್ವೀಕಾರ ಮಾಡ್ಲಿಕ್ಕೆ ಬಂದಿದ್ದೀರಿ. ಇದನ್ನ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದು, ಸರ್ಕಾರ ಗಮನಕ್ಕೆ ತಂದು ರೈತರಿಗೆ ನ್ಯಾಯ ಒದಗಿಸಬೇಕು ಅಂತ ನಾವು ವಿನಂತಿಯನ್ನ ಮಾಡ್ಕೊಂತೀವಿ. ಮಲಗೊಪ್ಪದಲ್ಲಿ ತುಂಗಭದ್ರಾ ಶುಗರ್ ಫ್ಯಾಕ್ಟರಿ ಏನಿತ್ತು, ಸುಮಾರು ಅದರ ಹೆಸರಿನಲ್ಲಿ ಎರಡ್ ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಎಕರೆ ಜಾಗವನ್ನ ನಮ್ಮ shivamogga ಜಿಲ್ಲೆಯ, ಅದರಲ್ಲೂ ವಿಶೇಷ shivamogga ಗ್ರಾಮಾಂತರದ ಎಂಟತ್ತು ಗ್ರಾಮಗಳಲ್ಲಿ ಭೂಮಿಯನ್ನ ಅವರಿಗೆ ಕೊಡುವಂತ ಪ್ರಯತ್ನ ಆಗಿತ್ತು. ಇವತ್ತು ಫ್ಯಾಕ್ಟರಿ ಮುಚ್ಚೋಗಿದೆ. ಆ ಸಂದರ್ಭದಲ್ಲಿ ಆ ಸಂಬಂಧಪಟ್ಟಂತಹ ಕಾರ್ಖಾನೆಯ ಮುಖ್ಯಸ್ಥರು ಕಂದಾಯ ಕಟ್ಟ ಕಟ್ಟೋ ವಿಚಾರದಲ್ಲಿ ಹಿನ್ನಡೆ ಆದ್ರಿಂದ ಆ ಜಾಗವನ್ನ ಸರ್ಕಾರಿ ಪರ ಅಂತ ಮಾಡ್ಕೊಂಡಿತ್ತು. ಈಗೇನ್ ಸರ್ಕಾರಿ ಪರ ಅಂತ ಮಾಡ್ಕೊಂಡಿತ್ತು, ಅದು ವಿರುದ್ಧ ಆ ತುಂಗಭದ್ರಾ ಶುಗರ್ಸಿನ ಮುಖ್ಯಸ್ಥರು ಮದ್ರಾಸಿನ ಹೈಕೋರ್ಟ್ಗೆ ಹೋಗಿ ವಾಪಸ್ಸು ಅದನ್ನ ರಿಸ್ಟೋರ್ ಮಾಡ್ಕೊಬೇಕು ಮತ್ತೆ ತುಂಗಭದ್ರಾ ಹೆಸರಿಗೆ ಪಾಣಿಯನ್ನ ಏರ್ಸ್ಬೇಕು ಅಂತ ಆದೇಶವನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಇವತ್ತು ಕೋರ್ಟ್ ಕೂಡ ಆದೇಶ ಮಾಡಿದೆ, ಆ ಸಂಬಂಧಪಟ್ಟಂತ ಬಾಕಿ ಇದ್ದಂತ ಕಂದಾಯವನ್ನ ಕಟ್ಟಿಸ್ಕೊಂಡು ವಾಪಸ್ ತುಂಗಭದ್ರಾ ಶುಗರ್ಸ್ ಹೆಸರಿಗೆ ಪಾಣಿಯನ್ನ ಏರ್ಸ್ಬೇಕು ಅಂತ ಆದೇಶ ಬಂದಿದೆ. ಹಾಗೆ ನಾನು ಈ ಸಂದರ್ಭದಲ್ಲಿ ರೈತರ ಪರವಾಗಿ ವಿನಂತಿಯನ್ನ, ಸರ್ಕಾರಕ್ಕೆ ನಾನು ವಿನಂತಿಯನ್ನ ಮಾಡ್ಕೊಂತೀನಿ, ನಮ್ಮ ಮೇಲ್ಮನವಿಯನ್ನ ಹಾಕಿ ಈಗಾಗಲೇ ಆ ಜಾಗದಲ್ಲಿ ಎರಡ್ ಸಾವಿರ ಚಿಲ್ಲರೆ ಎಕರೆಯಲ್ಲಿ ದೇವಸ್ಥಾನಗಳಿದೆ, ಸರ್ಕಾರಿ ಕಟ್ಟಡಗಳಿದೆ, ರೈತರು ಸಾಗುವಳಿಯನ್ನ ಮಾಡ್ಕೊಂಡಿದ್ದಾರೆ. ನೂರಾರು ಮನೆಗಳು ಈಗಾಗಲೇ ಅಲ್ಲಿ ಮನೆಗಳನ್ನು ಕಟ್ಕೊಂಡು ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದ ಜೀವನ ನಡೆಸ್ತಾ ಇದ್ದಾರೆ. ಕೋರ್ಟಿನ ಆದೇಶನೇ ಇದೆ, ಇಪ್ಪತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟು ಅಲ್ಲಿ ಯಾರಾದ್ರೂ ಜೀವನ ನಡೆಸ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ತೊಂದರೆ ಕೊಡಬಾರ್ದು ಅಂತೇಳಿ ಒಂದು ನ್ಯಾಯಾಲಯದ ಆದೇಶನೇ ಇದೆ. ಆ ನ್ಯಾಯಾಲಯದ ಆದೇಶವನ್ನು ಉಪಯೋಗಿಸ್ಕೊಂಡು ರೈತರ ಪರವಾಗಿ ನಿಲ್ಬೇಕೇ ಹೊರತು ಯಾವುದೋ ಒಬ್ಬ ಆ ಮಾಲೀಕನ ಪರವಾಗಿ ನಿಂತು ರೈತರ ಹೊಟ್ಟೆಗೆ ಹೊಡೆಯುವಂತ ಕೆಲಸವನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ ಇವತ್ತು ನಮ್ಮ ಜಿಲ್ಲೆಯ ನಮ್ಮ ಎಲ್ಲ ಮುಖಂಡರುಗಳು, ಅದೇ ರೀತಿ ನಮ್ಮ ರೈತ ಹೋರಾಟ ಸಮಿತಿಯ ಮುಖ್ಯಸ್ಥರ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟಿದ್ದೀವಿ. ಹಾಗಾಗಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾನು ವಿನಂತಿಯನ್ನ ಮಾಡ್ಕೊಂತೀನಿ, ರೈತರ ಹೆಸರು ಹೇಳ್ಕೊಂಡು ಬಂದು ಬಂದಂತ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ರೈತರಿಗೆ ದ್ರೋಹ ಬಗೆಯುವಂತ ಕೆಲಸವನ್ನ ಮಾಡಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿ.
ಸರ್, ನಿಮ್ಮ ಬಗ್ಗೆ ಸರ್.
ಯಾರು ಹುನ್ನಾರ ಇದೆ ಅನ್ನೋಕ್ಕಿಂತ ಇದು ಸರ್ಕಾರದ ಒಂದು ಜವಾಬ್ದಾರಿ. ನಮ್ ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ, ಗೌರವಾನ್ವಿತ ಜಿಲ್ಲಾಧಿಕಾರಿಗಳು, ನಮ್ಮ ಸರ್ಕಾರ ಇದೆ. ಸರ್ಕಾರ ಅಂದ್ರೆ ಉಸ್ತುವಾರಿ ಕೆಳಗೆ ಎಲ್ಲರೂ ಕೂಡ ಬಂದ್ರು. ಹಾಗಾಗಿ ಇದನ್ನ ಮನಗಂಡು ನಿನ್ನೆ.